ನಮಸ್ತೆ ಸ್ನೇಹಿತರೆ, ನಮ್ಮ ಮನೆಗಳಲ್ಲಿ ಒಬ್ಬರಲ್ಲ ಒಬ್ಬರು ತಿಂಡಿ ಬೇಗ ಬೇಕು, ನನಗೆ ಟೈಮ್ ಆಗ್ತಾಯಿದೆ, ಲೇಟ್ ಆದರೆ ನನಗೆ ತಿಂಡಿ ಬೇಡ ಅಂತ ಅಂದ್ಬಿಟ್ಟು ಹೋಗೋರು ಒಬ್ಬರಲ್ಲ ಒಬ್ಬರು ಇರ್ತಾರಲ್ವ ಮನೇಲಿ. ಅದೇ ರೀತಿ ನಮ್ಮ ಮನೆಯಲ್ಲೂ ಕೂಡ ಡೈಲಿ ತಿಂಡಿ ಬೇಗ ಪ್ರಿಪೇರ್ ಮಾಡಬೇಕು ಅಂದರೆ ಅದು ಸಾಧ್ಯ ಆಗಲ್ಲ ಅಲ್ವಾ. ಸೊ ಇವತ್ತು ನನಗೊಂದು ಐಡಿಯಾ ಬಂದು ನನ್ನ ಹಸ್ಬೆಂಡ್ನ ನಾನೊಂದು ರೆಸ್ಟೋರೆಂಟ್ ಕರ್ಕೊಂಬಂದಿದ್ದೀನಿ. ಅದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಈ ರೇಸ್ ಕಾರೇ ನಮಗೆ ಫುಡ್ನ ಸರ್ವ್ ಮಾಡುತ್ತೆ. ವಾವ್, ನೈಸ್ ಅಲ್ಲ? ಹಾಗಿದ್ರೆ ಬನ್ನಿ ಅದು ಯಾವ ರೆಸ್ಟೋರೆಂಟ್ ಅಂತ ನೋಡೋಣ. ಅದೇನೇ locofeastrestaurant. ಈ ರೆಸ್ಟೋರೆಂಟಲ್ಲಿ ಏನಂತಂದರೆ ರೇಸ್ ಕಾರೇ ಬಂದು ನಮಗೆ ಸೂಪರ್ ಫಾಸ್ಟಾಗಿ ಫುಡ್ಡನ್ನೆಲ್ಲನೂ ಸರ್ವ್ ಮಾಡಿಬಿಟ್ಟು ಹೋಗುತ್ತೆ. ತುಂಬ ಕ್ರೇಜಿ ಅನಿಸುತ್ತೆ ಅಲ್ಲ, ಥ್ರಿಲ್ಲಾಗೂ ಇರುತ್ತೆ. ಒಂದು ಸತಿ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ತುಂಬ ಎಂಜಾಯ್ ಮಾಡ್ತಾರೆ ಸ್ನೇಹಿತರೆ. ಬನ್ನಿ ನೋಡೋಣ. ಎಂಟ್ರೆನ್ಸ್ ಆದ ತಕ್ಷಣ ಈ ರೀತಿ ವಾಲ್ ಮೇಲೆಲ್ಲ ಡಿಸೈನ್ ಮಾಡಿದ್ದಾರೆ. ಸೊ ಟೈರಿಂದ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ, ರೇಸ್ ಕಾರ್ ಥೀಮ್ ಆಗಿರೋದ್ರಿಂದ. ಇಲ್ಲಿ ವಾಲ್ ಮೇಲೆ ತುಂಬ ಫೋಟೋಸ್ಗಳೆಲ್ಲನೂ ಇದೆ. ಇದೇನಂತಂದರೆ ಎರಡು ಥೀಮಲ್ಲಿದೆ. ಒಂದು ಪಾರ್ಟಲ್ಲಿ ಏನಂತಂದರೆ ರೇಸ್ ಕಾರು, ಇನ್ನೊಂದು ಪಾರ್ಟಲ್ಲಿ ಬುಲೆಟ್ ಟ್ರೈನ್ ಸರ್ವ್ ಮಾಡೋವಂಥದ್ದು ಫುಡ್ಡು. ನಾವು ಎಂಟ್ರಿ ಆಗ್ತಿದ್ದಂಗೆ ಈ ರೀತಿ ನಾನು ಹೇಳ್ದೆ ಅಲ್ವಾ, ಎರಡು ಥೀಮಲ್ಲಿದೆ, ಒಂದು ಬುಲೆಟ್ ಟ್ರೈನ್, ಇನ್ನೊಂದು ಬಂದು ರೇಸ್ ಕಾರ್ ಅಂತ. ಸೊ ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಎಲ್ಲನೂ ಇಟ್ಟಿದ್ದಾರೆ. ಅಲ್ಲೆಲ್ಲರೂ ಫೋಟೋ ತೆಗೆಸ್ಕೊಳ್ಳೋದು ಎಲ್ಲನೂ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು ಸೈಡ್ ವಾಲ್ಸಲ್ಲೆಲ್ಲನೂ ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಪೇಂಟಿಂಗ್ಸ್ ಎಲ್ಲನೂ ಮಾಡಿದ್ದಾರೆ. ಇದು ಕಸ್ಟಮರ್ನ ತುಂಬ ಅಟ್ರ್ಯಾಕ್ಟ್ ಮಾಡತ್ತೆ ಅಂತ ಹೇಳ್ಬೋದು. ಮತ್ತು ತುಂಬ ವಾರ್ಮ್ welcome ಕೊಟ್ಟಂಗೆ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಇದು ಒಂದು corporation Chennai, corporation of Chennai ಇದು.
ಇದು ಬುಲೆಟ್ ಟ್ರೈನ್ ಅಂತ ಹೇಳ್ದಲ್ಲ, ಸೊ ಆ ಸೈಡಲ್ಲಿ ಆ ವಾಲ್ಗೆ ಟ್ರೈನ್ ಥೀಮಲ್ಲಿ ಈ ಥರ ಎಲ್ಲ ಪೇಂಟ್ ಮಾಡಿದ್ದಾರೆ. Chennai ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಇದು. ಇದು ಬಂದು ಬುಲೆಟ್ ಟ್ರೈನ್ದು. ನಾವು ರೇಸ್ ಕಾರ್ ಥೀಮ್ ಇರೋ ಸೈಡ್ ಕೂತ್ಕೊಂಡ್ವಿ. ಇಲ್ಲೇನಂತಂದರೆ ಯಾರೂ ಆರ್ಡರ್ ತೊಗೊಳ್ಳಲ್ಲ. ಇಲ್ಲಿ ಸ್ಕ್ಯಾನರ್ ನೋಡಿದ್ರಿ ಅಲ್ವಾ, ಆ ಸ್ಕ್ಯಾನರಿಂದನೇ ನಾವು ಸ್ಕ್ಯಾನ್ ಮಾಡಿ ನಮ್ಗೆ ಏನೇನು ಬೇಕು ಅನ್ನೋದನ್ನ ಆರ್ಡರ್ ಮಾಡಬೇಕು. ಒಂದೊಂದು ಟೇಬಲ್ ಮೇಲೂ ಒಂದೊಂದು ಕಂಟ್ರಿ ನೇಮ್ ಮೆನ್ಷನ್ ಮಾಡಿರ್ತಾರೆ. ನಾವು ಬಂದು ಮಲೇಷ್ಯಾ ಅನ್ನೋ ಟೇಬಲಲ್ಲಿ ಕೂತಿದ್ದೀವಿ. ನೋಡಿದ್ರಿ ಅಲ್ವಾ ಎಷ್ಟು ಫಾಸ್ಟಾಗಿ ಬಂತು ಫುಡ್ ಅಂತ. ಸೊ ನಾವು ಫಸ್ಟ್ ಲೆಮನ್ ಜ್ಯೂಸ್ ಆರ್ಡರ್ ಮಾಡಿದ್ವಿ. ನಾವು ಆರ್ಡರ್ ಮಾಡಿ ಒಂದು 5 ಮಿನಿಟ್ಸ್ ಕೂಡ 5 ಮಿನಿಟ್ಸ್ ಆಗಿತ್ತು ಅನ್ಸತ್ತೆ ಅಷ್ಟೇ. ಅಷ್ಟು ಬೇಗ ಸೂಪರ್ ಫಾಸ್ಟಾಗಿ ಬಂದು ನಮಗೆ ಸರ್ವ್ ಮಾಡ್ತು. ಈ ರೆಸ್ಟೋರೆಂಟಲ್ಲಿರೋರು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. 10 ಮಿನಿಟ್ಸ್ ಒನ್ಸ್ ಬಂದು ನಿಮಗೇನಾದರೂ ಬೇಕಾ, ಏನಾದರೂ ಪ್ರಾಬ್ಲಮ್ ಇದೆಯಾ, ಫುಡ್ ಹೆಂಗಿದೆ ಅಂತ ಎಲ್ಲನೂ ವಿಚಾರಿಸ್ತಾ ಇರ್ತಾರೆ. ನೆಕ್ಸ್ಟ್ ಪನ್ನೀರ್ 65 ಆರ್ಡರ್ ಮಾಡಿದ್ವಿ, ಅದು ಕೂಡ ಬಂತು. ಅದು ವಿಡಿಯೋ ಮಾಡೋ ಅಷ್ಟರಲ್ಲಿ ಸೂಪರ್ ಫಾಸ್ಟಾಗಿ ಬಂದುಬಿಟ್ಟಿತ್ತು. ಪಾಲಕ್ ಪನ್ನೀರ್, ಬಟರ್ ನಾನ್ ಆರ್ಡರ್ ಮಾಡಿದ್ವಿ, ಅದು ಕೂಡ ಬಂತು. ಎಷ್ಟು ಫಾಸ್ಟಾಗಿ one by one one by one ಬಂತು ಅಂದರೆ ಸ್ನೇಹಿತರೆ, ನಾವು ಒಂದು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಲ್ಲ ಇನ್ನೊಂದು ಬರುತ್ತೆ. ಸೂಪರ್ ಫಾಸ್ಟಾಗಿ ಸರ್ವ್ ಮಾಡುತ್ತೆ ರೇಸ್ ಕಾರು. ಫುಡ್ ಟೇಸ್ಟ್ ಎಲ್ಲನೂ ಆ್ಯಾವ್ರೇಜ್ ಅಂತ ಹೇಳ್ಬೋದು ಸ್ನೇಹಿತರೆ. ಬಟ್ ಈ ಥ್ರಿಲ್ ಎಂಜಾಯ್ ಮಾಡೋಕ್ಕಾದ್ರೂ ಸುಧಾ ಒಂದು ಸತಿ ವಿಸಿಟ್ ಮಾಡ್ಬೋದು ಅನಿಸುತ್ತೆ. ಈ ಮಸಾಲ ಪಾಪಡ್ ಟೇಸ್ಟ್ ಸೂಪರಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು.
ಈ locofeastrestaurant chennaiಯಲ್ಲಿರೋದು. chennaiಯಲ್ಲಿ nungambakkam ಅನ್ನೋ ಏರಿಯಾದಲ್ಲಿದೆ. ನೀವು chennaiಗೆ ಒಂದ್ಸತಿ ಬಂದರೆ ವಿಸಿಟ್ ಮಾಡ್ಬೋದು ಸ್ನೇಹಿತರೆ. chennaiಯಲ್ಲಿರೋರಾದರೆ ನೋಡಿರ್ತಾರೆ ಆಲ್ಮೋಸ್ಟ್. ನೀವೇನಾದರೂ ಒಂದ್ಸತಿ chennaiಗೆ ಬಂದರೆ ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ. ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆನೇ ಇದೆ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೀವು ಬಂದರೆ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.